ಪ್ರತಿ ಶ್ರಮ, ಪ್ರತಿ ಕಷ್ಟಕ್ಕೆ ಒಂದು ಎಂಡ್ ಬೇಕು. ನೀವೀಗ ಇನ್ನೂರು ದಿನಕ್ಕೂ ಹೆಚ್ಚು ದಿನ ಕಾಲೇಜ್ಗೆ ಹೋಗಿದ್ದೀರಾ, ಟೂ ಹಂಡ್ರೆಡ್ ಪ್ಲಸ್ ಡೇಸ್ ಕಾಲೇಜಿಗೆ ಹೋಗಿದ್ದೀರಾ, ಸ್ಕೂಲ್ಗೆ ಹೋಗಿದ್ದೀರಾ, ಹೋದ್ಮೇಲೆ ಅದಕ್ಕೊಂದು ಪ್ರತಿಫಲ ಬೇಕಲ್ಲ. ನೀವು ಇಷ್ಟು ದಿನ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಸೇರಿಸಿದ್ರೆ ಎರಡೆರಡು ವರ್ಷ ಆಯಿತು, ಹೈಸ್ಕೂಲ್ವರೆಗೂ ತೊಗೊಂಡ್ರೆ ಎಂಟು ಒಂಬತ್ತು ಹೊತ್ತು ಮೂರು ಮೂರು ವರ್ಷ ಹೋಗಿದ್ದೀರಾ. ಒಂದು ಸರ್ಟಿಫಿಕೇಟ್ ಇಲ್ಲದೆ ಡ್ರಾಪ್ಔಟ್ ಆದ್ರಿ ಅಂದರೆ what's the value of your education, what's the value of those days? ಅಷ್ಟು ದಿನ ನೀವು ಹೋಗಿದ್ರಲ್ಲ, ಆ ಗಣಿತ ಟೀಚರ್ ಹತ್ರ, ಆ ಸೈನ್ಸ್ ಟೀಚರ್ ಹತ್ರ, ಆ ಇಂಗ್ಲೀಷ್ ಟೀಚರ್ ಹತ್ರ ಬೈಸ್ಕೊಂಡಿದ್ದೀರಾ. ಆ ಬೈಸ್ಕೊಂಡಿದ್ದಕ್ಕೆ ಅಟ್ಲೀಸ್ಟ್ ಒಂದು ಸರ್ಟಿಫಿಕೇಟ್ ಎತ್ಕೊಂಬರೋಕ್ಕಾಗಿಲ್ಲ ಅಂದರೆ ನಿಮ್ಮ ಕಂಪ್ಲೀಟ್ ಪರಿಶ್ರಮ, ಕಷ್ಟ ವೇಸ್ಟ್ ಆಗಿಬಿಡತ್ತೆ. ನೀವು ಹೊರಗೆ ಬರ್ಬೇಕಾದ್ರೆ ಜಸ್ಟ್ ಒಂದು ಮಾರ್ಕ್ಸ್ ಕಾರ್ಡ್ ತೊಗೊಂಬರ್ರಿ. ನಾನು ನಿಮಗೆ ನೈಂಟಿ ಬೇಕು, ಏಯ್ಟಿ ಬೇಕು, ಏಯ್ಟಿ ಫೈವ್ ಬೇಕು, ಡಿಸ್ಟಿಂಕ್ಷನ್ ಬೇಕು ಏನು ಹೇಳ್ತಾ ಇಲ್ಲ. ಈ ವಿಡಿಯೋ ಮಾಡ್ತಾ ಇರೋದು ಫೇಲ್ ಆಗೋ ಹುಡುಗರಿಗೆ, ಫೇಲ್ ಆಗೋ ಹುಡುಗಿಯರಿಗೆ. ಇಷ್ಟು ಕಷ್ಟಪಟ್ಕೊಂಡು ಅವ್ರ ಹತ್ರ ಬೈಸ್ಕೊಂಡು ಇರಿಟೇಷನ್ ಇಷ್ಟೆಲ್ಲ ಅನುಭವಿಸಿದಿರಲ್ಲ, just bring a marks card. ಒಂದು ಮಾರ್ಕ್ಸ್ ಕಾರ್ಡ್ ತೊಗೊಂಡು ಹೊರಗೆ ಬರ್ರಿ, ನಿಮಗೆ ಬೇಕಾದ ಲೈಫ್ ಮುಂದಿದೆ. ಏನೇನಿದೆ ಗೌರ್ಮೆಂಟ್ ಜಾಬ್ಗಳಿಗೆ ನಿಮ್ಮದು ಅಲ್ಲಿ ಎಷ್ಟು ಪರ್ಸೆಂಟೇಜ್ ಇದೆ ಅಂತ ಭಾಳ ಜಾಬ್ಗಳಲ್ಲಿ ಕೇಳಲ್ಲ. ನೈಂಟಿ ಪರ್ಸೆಂಟ್ ಜಾಬ್ಗಳಲ್ಲಿ ನಿಮ್ದಲ್ಲಿ ಮಾರ್ಕ್ಸ್ ಕೇಳ್ತಾ ಇಲ್ಲ, ಪಾಸ್ ಆಗಿದೆಯೋ ಇಲ್ಲೋ ಅಷ್ಟೇ ಕೇಳ್ತಾ ಇರೋದು. ಟೆಂತ್ ಪಾಸ ಇಲ್ವಾ, ಪಿ ಯು ಸಿ ಪಾಸ ಇಲ್ವಾ ಅಷ್ಟೇ. ಎಲ್ಲೋ ಒಂದಿಷ್ಟು ಜಾಬ್ಗಳಿಗೆ ಅದೊಂದು ಮೆರಿಟ್ ಕೇಳ್ತಾ ಇದ್ದಾರೆ, ಬಟ್ ನೈಂಟಿ ಪರ್ಸೆಂಟ್ ಜಾಬ್ಗಳಿಗೆ ನಿಮ್ಮಲ್ಲಿ ಮಾರ್ಕ್ಸ್ ಬೇಕಾಗಿಲ್ಲ. ನಿಮ್ಮ ಕ್ಲಾಸ್ನಲ್ಲಿ ಇವತ್ತು ಯಾರು ನೈಂಟಿ ಫೈವ್ ಪರ್ಸೆಂಟ್ ಇದ್ದಾರೆ, ನೀವ್ಯಾರು ಫೇಲ್ ಆಗ್ತೀವಿ ಇಪ್ಪತ್ತೈದು ಇದ್ದೀರಾ, ಹತ್ತು ಜಾಸ್ತಿ ಮಾಡ್ಕೊಂಡು ಪಾಸ್ ಆಗಿ ಬರ್ರಿ. ನೀವು ಅವರು ಒಂದೇ ಕಾಂಪಿಟೇಟಿವ್ ಎಕ್ಸಾಮ್ ಬರ್ತೀರಾ. ನೀವು ಅವತ್ತು ಸ್ವಲ್ಪ ಒಳ್ಳೆ ಆ್ಯಟಿಟ್ಯೂಡ್ ಇಟ್ಕೊಂಡ್ಬಿಟ್ರಿ ಅಂದರೆ ಅವಳಿಗಿಂತ ಅವನಿಗಿಂತ ಮೊದಲು ಗೆದ್ದುಬಿಡ್ಬೋದು. ಖಾಸಗಿ ಉದ್ಯೋಗಗಳು ಗೌರ್ಮೆಂಟಿಂದ ಹೋಗಲಿ, ಪ್ರೈವೇಟಲ್ಲಿ ಕೆಲಸ ಸೇರಬೇಕು ಅಂದರೆ ನಿಮ್ಮ ಮಾರ್ಕ್ಸ್ ಕಾರ್ಡ್ ಇಲ್ಲದೆ ಅಲೋನೆ ಮಾಡೋದಿಲ್ಲ. ಈಗ ನನಗೆ ಎಷ್ಟೋ ಜನ ಫ್ರೆಂಡ್ಸ್ ಇದ್ದಾರೆ ಬೇರೆ ಬೇರೆ ಕಂಪನಿಗಳಲ್ಲಿ, ಕಳಿಸ್ತೀನಿ, ಕಳಿಸಿದವ್ರಿಗೆ ರಿಜೆಕ್ಟ್ ಮಾಡಿ ಕಳಿಸ್ತಾರೆ ಜಸ್ಟ್ ಫಾರ್ ಮಾರ್ಕ್ಸ್ ಕಾರ್ಡ್. ಅವನು ಬರೀ ಟೆಂತ್ ಮಾರ್ಕ್ಸ್ ಕಾರ್ಡ್ ತೊಗೊಂಬಂದಿದ್ದಾನೆ, ಪಿ ಯು ಸಿ ಓದಿದ್ದಾನೆ ಅಂತಾನೆ ಫೇಲ್ ಆಗಿದ್ದಾನಂತೆ, ಆ ಪಿ ಯು ಸಿ ಫೇಲ್ ಆದನ್ನು ತೊಗೊಂಡು ನಾವೇನು ಮಾಡೋಣ ಅಂತಾರೆ ಅವರು. ಹಾಗಾಗಿ ಗೌರ್ಮೆಂಟ್ಗಿಂತನೂ ನೀವು ಪ್ರೈವೇಟಲ್ಲಿ ಹೋಗ್ಬೇಕು ಅಂದರೆ, ಗೌರ್ಮೆಂಟಲ್ಲಾದರೂ ನಿಮ್ಮ ಮಾರ್ಕ್ಸ್ ನೋಡಲ್ಲ ನಾವು, ಜಸ್ಟ್ ಒಂದು ಕಾಂಪಿಟೇಟಿವ್ ಸಿ ಇ ಟಿ exam ಬರ್ಸಿ job ಕೊಡ್ತಾರೆ. ಪ್ರೈವೇಟಲ್ಲಿ there is no C E T, ಅಲ್ಲಿ ನಿಮ್ಮ ಮಾರ್ಕ್ಸ್ ಕಾರ್ಡೇ ಮುಖ್ಯ. ಮಾರ್ಕ್ಸ್ ಕಾರ್ಡಲ್ಲಿ ಪಾಸ್ ಇದ್ದಿರೋ ಫೇಲ್ ಇದ್ದಿರೋ ಬೇಸಲ್ಲೇ ಜಾಬ್ ಡಿಸೈಡ್ ಆಗುತ್ತೆ. ಹಾಗಾಗಿ ಖಾಸಗಿ ಜಾಬ್ ಮಾಡಬೇಕಂದ್ರೂ ಸರ್ಟಿಫಿಕೇಟ್ ಬೇಕು. ಇಂಡಸ್ಟ್ರಿ ಆರಂಭ ಮಾಡ್ತೀನಿ, ನಾನು ಆಂಟ್ರಪ್ರನರ್ ಆಗ್ತೀರಿ ಅನ್ನೋ ಕೆಲವು ಮಾತಾಡ್ತಾ ಇರ್ತೀರಿ. ಇಷ್ಟಿಷ್ಟು ಏಜ್ ನಿಮ್ದು ಹದಿನೆಂಟು ವರ್ಷ ಆಗಿಲ್ಲ, ಆಂಟ್ರಪ್ರನರ್ ಆಗ್ತೀವಿ ಅಂತ ಬಿಲ್ಡಪ್ ಮಾಡ್ತಾ ಇರ್ತೀರ. ಅದು ಮಾಡಬೇಕು ಅಂದರೂ ನಿಮಗೆ ದೊಡ್ಡ ದೊಡ್ಡ ಕಂಪನಿ ಆರಂಭ ಮಾಡೋದಕ್ಕೆ ನಿಮ್ಮ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಏನು ಹುಡುಕ್ತಾರೆ, ಅಲ್ಲೂ ಸರ್ಟಿಫಿಕೇಟ್ ಬೇಕು. ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡೋದಕ್ಕೆ ಸರ್ಕಾರದಲ್ಲಿ ಬೃಹತ್ ಬೃಹತ್ ಯೋಜನೆ ಇದೆ, ಹತ್ತತ್ತು ಲಕ್ಷದವರೆಗೂ ಇಂಟ್ರೆಸ್ಟ್ ರಹಿತ ಸಾಲ ಕೊಡ್ತಾರೆ, ಅದಕ್ಕೂ ಬೇಕಾಗಿರೋದು ನಿಮ್ಮ ಮಾರ್ಕ್ಸ್ ಕಾರ್ಡ್.
ಒಂದು ಗೊತ್ತಿರಲಿ, ನಿಮ್ಮ ಡಿಗ್ರಿ ಗಿಗ್ರಿ ಎಲ್ಲ ಇದೆಯಲ್ಲ, ಅದ್ರ ವ್ಯಾಲ್ಯೂ ನಿಮಗೆ ಗೊತ್ತಿರಲ್ಲ. ಬಡವರಿಗೆ ಆ ಡಿಗ್ರಿ ಎಜುಕೇಷನ್ ಸರ್ಟಿಫಿಕೇಟ್ಗಳು ರೈಸ್, ಅದು ಊಟ. ಇವತ್ತು ನಾವು ಬಡ ಕುಟುಂಬದಿಂದ ಬಂದು ಇಷ್ಟೆಲ್ಲ ಮಾತಾಡ್ತೀವಿ, ಇಷ್ಟೆಲ್ಲ ಚೆನ್ನಾಗಿದ್ದೀವಿ ಅಂದರೆ ನಮಗದು ಅನ್ನ ಕೊಟ್ಟಿದೆ. ಬಟ್ ಸಿರಿವಂತರು ನಮ್ಮ ಹತ್ರ ಬೇಕಾದಷ್ಟಿದೆ ಅಂದರೆ ಏನು ಓದಿದ್ಯಾ ಕೇಳ್ತಾರೆ. ಏ ಡಿಗ್ರಿ ಫೇಲ್ ನಾನು ಅಂದರೆ ನಿಮ್ಮ ವ್ಯಾಲ್ಯೂ ಡೌನ್. ರಿಚ್ ಇದೆಯಾ ಅಂದರೆ ನಿನ್ನ ಹತ್ರ ಒಂದು ಡಿಗ್ರಿ ಭುಜದ ಮೇಲಿತ್ತು ಅಂದರೆ that is jewel of you, ಅದು ನಿಮಗೆ ಆಭರಣವಾಗಿ ಕಾಣಿಸುತ್ತೆ. ಹಾಗಾಗಿ ಇಷ್ಟು ರೀಸನ್ಗೆ ಸರ್ಟಿಫಿಕೇಟ್ ಬೇಕು. S S L C certificate value ಇಲ್ಲ ಅಂತ ಯಾರಾದರೂ ಹೇಳ್ತಾ ಇದ್ರೆ ಅದು ಸುಳ್ಳು. ಪಿ ಯು ಸಿ ಸರ್ಟಿಫಿಕೇಟ್ಗೆ ವ್ಯಾಲ್ಯೂ ಇಲ್ಲ ಅಂತ ಇದ್ರೆ ಅದು ಸುಳ್ಳು. ಯಾವನಿಗೋ ಜಾಬ್ ಸಿಕ್ಕಿಲ್ಲ, ಯಾರಿಗೋ ಜಾಬ್ ಸಿಕ್ಕಿಲ್ಲ ಅಂದರೆ that's not a matter. ನಿನಗೆ ಜಾಬ್ ಇದೆ, ಇಷ್ಟು ಕ್ಷೇತ್ರಗಳಿದ್ದಾವೆ, ಸಕ್ಸಸ್ ಕಾಣ್ತೀಯ, ಕಂಡೇ ಕಾಣ್ತೀಯ. ಹಾಗಾಗಿ ಇನ್ನು ನಲವತ್ತು ದಿವಸ ತಪಸ್ ಮಾಡಲೇಬೇಕು. ನಿಮ್ಮ ಅಪ್ಪ ಅಮ್ಮನ ಎಕ್ಸ್ಪೆಕ್ಟೇಷನ್ ರೀಚ್ ಆಗಕ್ಕಾಗಲಿಲ್ಲ, ಅವ್ರದ್ದೇನೋ ದೊಡ್ಡ ದೊಡ್ಡ ನಿರೀಕ್ಷೆ ಇರುತ್ತೆ, ಆಗಲಿಲ್ಲ. ಟೀಚರ್ಗಳ ಎಕ್ಸ್ಪೆಕ್ಟೇಷನ್ ರೀಚ್ ಆಗಕ್ಕಾಗಲಿಲ್ಲ. ಈ ಕೆಟಗರಿಯಲ್ಲಿ ನೀವೇನಿದ್ದೀರಾ, ನಾನು ಇದ್ದೀನಿ. ನನ್ನ ಅಪ್ಪ ಅಮ್ಮನ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡೋಕೆ ನನ್ನ ಕೈಲಾಗಲಿಲ್ಲ, ನನ್ನ ಟೀಚರ್ಗಳ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡೋಕ್ಕೂ ನನ್ನ ಕೈಲಾಗಲಿಲ್ಲ. ಅಟ್ಲೀಸ್ಟ್ ನನ್ನ ಎಕ್ಸ್ಪೆಕ್ಟೇಷನ್ ಏನಿತ್ತಲ್ಲ, ನಾನೇನಾಗಬೇಕು ಬದುಕಲ್ಲಿ ಅಂತ, ಅದನ್ನು ನಾನು ರೀಚ್ ಆಗಿದ್ದೀನಿ. ನೀವು ಅಷ್ಟೇ, ನಿಮ್ಮ ಅಪ್ಪ ಅಮ್ಮನ ತೊಂಬತ್ತು ಬೇಕಾಗಿಲ್ಲ ರೀಚ್ ಆಗೋದು, ನಿಮ್ಮ ಟೀಚರ್ಗಳ ಎಂಬತ್ತು ಬೇಕಾಗಿಲ್ಲ ರೀಚ್ ಆಗೋದು. ಅಟ್ಲೀಸ್ಟ್ ಫಾರ್ಟಿ ತಗೊಂಡು ಪಾಸ್ ಹಾಕ್ಕೊಂಡು ಹೊರಗೆ ಬರ್ರಿ, ಇನ್ನೂ ಬಿಂದಾಸ್ ಲೈಫ್ ಇದೆ. ನಿಮ್ಮ ಫ್ರೆಂಡ್ಸ್ ಎಲ್ಲ ಡಿಗ್ರಿ ಕಾಲೇಜ್ಗೆ ಹೋಗ್ತಾ ಇದ್ದಾರೆ, ನಿಮ್ಮ ಫ್ರೆಂಡ್ಸ್ ಎಲ್ಲ ಪಿ ಯು ಕಾಲೇಜ್ಗೆ ಹೋಗ್ತಾ ಇದ್ದಾರೆ, ನೀವು ಅಲ್ಲೇ ಉಳ್ಕೊಂಡಿದ್ದೀರಾ, ಎಲ್ಲೋ ಬೀದಿಯಲ್ಲಿ ಬಿದ್ಕೊಂಡಿದ್ದೀರಾ ಅಂದರೆ ಹೆಂಗಾಗ್ಬೋದು ಪರಿಸ್ಥಿತಿ? ಅದನ್ನು ಯೋಚನೆ ಮಾಡಿರಿ. ನಿಮ್ಮ ಕೈಯಲ್ಲಿ ಕೇಪಬಿಲಿಟಿ ಇಲ್ವಾ? ಬೇಕಾದಷ್ಟು ಶಕ್ತಿ ಇದೆ. ಈ ನಲವತ್ತು ದಿನ ಆ ಎನರ್ಜಿ ಏನು ಅಂತ ನಿಮಗೆ ಗೊತ್ತಾಗತ್ತೆ. ಒಂದಷ್ಟು ಎಫರ್ಟ್ ಹಾಕೋಕೆ ಸ್ಟಾರ್ಟ್ ಮಾಡಿರಿ. ಮೋರ್ ಪವರ್ಫುಲ್ ಹುಡುಗ ಹುಡುಗಿಯರು ಇರ್ತೀರ ನೀವು. ನಿಮ್ಮದು ಡ್ರೀಮ್ ದೊಡ್ಡ ದೊಡ್ಡದೇ ಇರುತ್ತೆ, ಏನು ಚಿಕ್ಕ ಡ್ರೀಮ್ ಇದೆ ಅಂತಲ್ಲ. ಆಲ್ಟಿಟ್ಯೂಡ್ ದೊಡ್ಡ ಶಿಖರವನ್ನೇ ನೋಡ್ತಿರ್ತೀರಿ ನೀವು. ಬೇರೆಯವರೆಲ್ಲ ಸಣ್ಣ ಪುಟ್ಟ ಜಾಬ್ ಹುಡ್ಕೊಂಡು ಓದ್ತಾ ಇದ್ರೆ ನಿಮ್ದು ಡ್ರೀಮೇ ದೊಡ್ಡದಿರ್ತವೆ, ನಿಮ್ಮ ಆಲ್ಟಿಟ್ಯೂಡೇ ಹೈಯೆಸ್ಟ್ ಇರುತ್ತೆ. ಆದರೆ ಅವರೆಲ್ಲ ಕೆಲವರು ಆ್ಯಪ್ಟಿಟ್ಯೂಡ್ ಇಟ್ಕೊಂಡಿದ್ದಾರೆ. ಆ್ಯಪ್ಟಿಟ್ಯೂಡ್ ಅಂದರೆ ಏನು, ಓದೋದು, ಮ್ಯಾಥ್ಸು ಸೈನ್ಸ್ ಎಲ್ಲ ಓದ್ಕೊಂಡು ರೆಡಿ ಆಗ್ತಾ ಇದ್ದಾರೆ. ಅವ್ರಿಗಿಂತ ಮೊದಲು ರೀಚ್ ಆಗೋದು ಯಾರು ಅಂದ್ರೆ ನೀವೇ. Because ನಿಮ್ಮ ಆ್ಯಟಿಟ್ಯೂಡ್ ಸ್ಟ್ರಾಂಗ್ ಇದೆ. ಆಲ್ಟಿಟ್ಯೂಡ್ ಮುಟ್ಟಬೇಕು ಅಂತಂದರೆ ಕೇವಲ ಸಬ್ಜೆಕ್ಟ್ ನಾಲೆಡ್ಜ್ ಇರುವ ಕ್ಷಮತೆ, ಆ್ಯಪ್ಟಿಟ್ಯೂಡ್ ಸಾಕಾಗಲ್ಲ, ಅದ್ರ ಜೊತೆ ಆ್ಯಟಿಟ್ಯೂಡ್ ಬೇಕು. ಆ ಆ್ಯಟಿಟ್ಯೂಡ್ ನಿಮ್ಮೊಳಗಿದೆ. ಯಾರೀಗ ಕಡಿಮೆ ಮಾರ್ಕ್ಸ್ ತೊಗೊಂಡಿದ್ದೀರಾ, ನಿಮ್ಮ ಹತ್ರ ಆ್ಯಪ್ಟಿಟ್ಯೂಡ್ ಕಡಿಮೆ ಇರ್ಬೋದು, ಆ್ಯಟಿಟ್ಯೂಡ್ ಜಾಸ್ತಿ ಇದೆ. ಆ ಆ್ಯಟಿಟ್ಯೂಡ್ಗೆ ಜೊತೆ ಸ್ವಲ್ಪ ಆ್ಯಪ್ಟಿಟ್ಯೂಡ್ ಆ್ಯಡ್ ಮಾಡಿರಿ, ತುಂಬ ಬೇಕಾಗಿಲ್ಲ. ನಲ್ವತ್ತು ಮಾರ್ಕ್ಸ್ ತೊಗೊಳ್ರಿ ಸಾಕು ನಮಗೆ. ಆಲ್ಟಿಟ್ಯೂಡ್ ಡೆಫಿನೆಟ್ಲಿ ರೀಚ್ ಆಗ್ತೀರಾ, ಎತ್ತರಕ್ಕೆ ಬಂದೇ ತಲುಪ್ತೀರಾ.